ಬಂಧುಗಳೇ ಕದಂಬ ಸೈನ್ಯ ಬೆಂಬಲವನ್ನು ನೀಡ್ತಾ ಇವತ್ತು ರೈತ ಸಂಘಟನೆ ನಮ್ಮ ರಾಜ್ಕುಮಾರ್ ಸಂಘದ ರಾಮೇಗೌಡರು ಅನೇಕರು ಇಲ್ಲಿ ಬಂದು ಸಾಂಕೇತಿಕವಾಗಿ ಬೆಂಬಲವನ್ನು ಕೊಟ್ಟಿದ್ದಾರೆ ನಮ್ಮ ಉದ್ದೇಶ ಸ್ಪಷ್ಟವಾಗಿ ಎಲ್ಲ ವಿಶ್ವವಿದ್ಯಾನಿಲಯಗಳು ಆರ್ಥಿಕ ಸಂಕಷ್ಟ ಮೂಲಸೌಕರ್ಯಗಳ ಕೊರತೆ ಬೋಧಕ ಬೋಧಕ ಏತರ ಹುದ್ದೆಗಳು ಖಾಲಿ ಇವೆ ಇದ್ರ ಬಗ್ಗೆ ಬಿ ಜೆ ಪಿ ಕಾಂಗ್ರೆಸ್ ದಳ ಎಲ್ಲ ಸರ್ಕಾರಗಳು ಮೂಲ ಕಾರಣ ಆಗಿದೆ ನೀವು ದಯಮಾಡಿ ಆರೋಪಗಳು ಪ್ರತ್ಯಾರೋಪ ಮಾಡ್ಕಂಡು ಕಾಲ ಕಳಿಬೇಡಿ ನಮ್ಮನ್ನು ಮೂರ್ಖರಾಗಿ ಮಾಡಬೇಡಿ ಭಾರತದ ಸಂವಿಧಾನವನ್ನು ಬರೆದಂಥ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರೆ ಆರೋಗ್ಯ ಮತ್ತು ಶಿಕ್ಷಣವನ್ನು ಉಚಿತವಾಗಿ ನೀಡಬೇಕು ಅಂತ ಗ್ಯಾರಂಟಿ ಯೋಜನೆಗಳು ಕೊಡಿ ಅಂತ ಎಲ್ಲೂ ಹೇಳಲಿಲ್ಲ ಮತಕ್ಕಾಗಿ ಕೊಟ್ಟಿದ್ರಿ ಅದ್ರ ಬಗ್ಗೆ ನಮಗೆ ಭಿನ್ನಾಭಿಪ್ರಾಯ ಇಲ್ಲ ದಯಮಾಡಿ ಇದನ್ನು ಗ್ಯಾರಂಟಿ ಯೋಜನೆಯಲ್ಲಿ ಸೇರಿಸಿ ಇವತ್ತು ಶಿಕ್ಷಣವನ್ನು ಖಾಸಗೀಕರಣಕ್ಕೆ ಕೊಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀರಿ ಇದು ಅಕ್ಷಮ್ಯ ಅಪರಾಧ ಒಂದು ಉದಾಹರಣೆ ಹೇಳಬೇಕು ಅಂದ್ರೆ ಐ ಐ ಟಿ ಕಂಪ ವಿಶ್ವವಿದ್ಯಾಲಯ ಬೆಂಗಳೂರು ನಗರ ಕಳೆದ ಸಾರಿ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಶೇಕಡ ಎಂಬತ್ತು ಭಾಗ ಯುವಕರಿಗೆ ಉದ್ಯೋಗ ಕೊಟ್ಟಿದೆ ವಿಶೇಷ ತರಬೇತಿ ಇದೆ ಹಾವೇರಿ ಜಾನಪದ ವಿಶ್ವವಿದ್ಯಾನಿಲಯಕ್ಕೆ ಅಲ್ಲಿ ಅಲ್ಲಿ ಅಭ್ಯಾಸ ಮಾಡಲು ವಿದೇಶಗಳಿಂದ ಬಂದಿದ್ದರೆ ನಮ್ಮ ದೇಶದ ನಾಡಿನ ಸಂಸ್ಕೃತಿನ ಪ್ರತಿಬಿಂಬಿಸುವಂಥ ಕೆಲಸವನ್ನು ಅದಕ್ಕೆ ಮಾಡ್ತಾವ್ರೆ ಅದು ಮುಚ್ಚುವಂಥ ಸ್ಥಿತಿಲಿದೆ ಕಲಬುರಗಿ ಎಂಟುನೂರೈವತ್ತು ಜಾಗ ಎಕರೆ ಜಾಗ ಇದೆ ಅದನ್ನು ರಾಜಕಾರಣಿಗಳು ಗೋರ್ಕಬೇಕು ಅನ್ನುವಂಥ ಹುನ್ನಾರ ನೀವು ಮಾಡ್ತಾ ಅತ್ಯಂತ ನೋವು ಅಂದರೆ ಇಡೀ ಪ್ರಪಂಚದಲ್ಲಿ ಹೆಸರು ಹೆಸರುವಾಸಿಯಾದ ಮೈಸೂರು ವಿಶ್ವವಿದ್ಯಾನಿಲಯ ಆ ಬಾಗಿಲಿಗೆ ನಮಸ್ಕಾರ ಮಾಡ್ಕೊಂಡು ಹೋಗಿರುವಂಥ ಸಾವಿರಾರು ವಿದ್ಯಾರ್ಥಿಗಳನ್ನು ನಾನು ನೋಡಿದಿ ಅದರಲ್ಲಿ ನಾನು ಒಬ್ಬ ಅಂಥ ಪವಿತ್ರವಾದ ಇವತ್ತು ವಿಶ್ವವಿದ್ಯಾನಿಲಯ ಭಾಳ ಆರ್ಥಿಕ ಸಂಕಷ್ಟದಲ್ಲಿದೆ ಧಾರವಾಡ ಬೆಂಗಳೂರು ಜಾನಪದ ಎಂಟುನೂರು ಕೋಟಿ ಆದಾಯ ಇತ್ತು ಅದು ಅವನತಿಗೆ ಹೋಗಿದೆ ಎಲ್ಲ ವಿಶ್ವವಿದ್ಯಾನಿಲಯಗಳು ತೊಗೊಳ್ಳಿ ಭಾಳ ಸಂಕಷ್ಟದಲ್ಲಿದೆ ನೃಪತುಂಗ ಚಕ್ರವರ್ತಿ ವಿಶ್ವವಿದ್ಯಾಲಯ ಬೆಂಗಳೂರು ಅದು ಬಡ ಮತ್ತು ಗ್ರಾಮೀಣ ರೈತರ ಅಲ್ಪಸಂಖ್ಯಾತರ ಅವರು ಮಕ್ಕಳಿಗೆ ನೆರವಾಗ್ತಾಯಿದೆ ಅದು ಆರ್ಥಿಕವಾಗಿ ಭಾಳ ಸಂಕಷ್ಟ ಇದೆ ನೀವೆಲ್ಲಿ ನೋಡಿ ಅಲ್ಲಿ ಭಾಳ ವಿಶ್ವವಿದ್ಯಾಲಯಗಳು ಬೋಧಕ ಬೋಧಕ ರೇತರ ಹುದ್ದೆ ಮೂಲಸೌಕರ್ಯಗಳ ಕೊರತೆ ತಾಂಡುವಾಡ್ತಾ ಇದೆ ಇಲ್ಲಿ ಶೈಕ್ಷಣವಾಗಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಿರಲ್ಲ ನೀವು ಎಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದೀರಿ ಬಂಧುಗಳೇ ಭಾಳ ನೋವಾಗುತ್ತೆ ನನ್ನ ಹತ್ರ ದಾಖಲಾತಿ ಇದೆ ಎಲ್ಲ ವಿಶ್ವವಿದ್ಯಾನಿಲಯಗಳು ಸಂಕಷ್ಟ ಯಾವ ರೀತಿ ಇದೆ ಅನ್ನೋದು ನನ್ನ ಹತ್ರ ಇದೆ ಬಹುತೇಕವಾಗಿ ನಮ್ಮ ಹತ್ರ ಇದೆ ನಾನು ಹೋಗಿ ಅನೇಕ ವಿಶ್ವವಿದ್ಯಾನಿಲಯಗಳನ್ನ ಭೇಟಿ ಮಾಡಿದ್ದೀನಿ ಬಾಗಲಕೋಟೆ ವಿಶ್ವವಿದ್ಯಾನಿಲಯ ಕಚೇರಿಯಲ್ಲಿ ನಡೀತಾ ಇದೆ ಮಕ್ಕಳು ಹೆಂಗೆ ವಿದ್ಯಾಭ್ಯಾಸ ಮಾಡ್ತಾರೆ ಅದು ಮುಚ್ಚುವಂಥ ಸ್ಥಿತಿಯಲ್ಲಿದೆ ಎಲ್ಲ ವಿಶ್ವವಿದ್ಯಾನಿಲಯಗಳು ಮುಚ್ಚುವಂಥ ಸ್ಥಿತಿಯಲ್ಲಿದೆ ನಿಮಗೆ ಎಮ್ ಎಲ್ ಎ ಪದವಿ ಬೇಕು ಎಮ್ ಪಿ ಬೇಕು ಎಲ್ಲ ಮಂತ್ರಿಗಳ ಪದವಿ ಬೇಕು ಇದಕ್ಕೆ ಹೋರಾಟ ಮಾಡ್ತಾ ಅದಕ್ಕೋಸ್ಕರ ಅರೋ ಕೇಂದ್ರ ಸರ್ಕಾರ ರೋಸ ಯೋಜನೆ ಅಡಿಯಲ್ಲಿ ಹಣವನ್ನು ನೀಡಿ ಉದಾಹರಣೆ ಮಂಡ್ಯಕ್ಕೆ ಅರುವತ್ತು ಕೋಟಿ ಕೊಟ್ಟಿದ್ದಾರೆ ಕೆಲವತ್ತು ಐವತ್ತು ಕೋಟಿ ಅಲ್ಲ ಕೆಲವರು ನೂರು ಕೋಟಿ ಕೊಟ್ಟು ಎಲ್ಲ ವಿಶ್ವವಿದ್ಯಾಲಯಗಳಿಗೂ ರೋಸ ಯೋಜನೆ ಅಡಿಯಲ್ಲಿ ಹಣವನ್ನು ನೀಡಬೇಕು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಮೂವತ್ತೊಂದು ವಿಶ್ವವಿದ್ಯಾಲಯಗಳು ಆರ್ಥಿಕವಾಗಿ ಅನುದಾನ ನೀಡಬೇಕು ಮತ್ತು ಬೋಧಕ ಬೋಧಕ ಏತರ ಹುದ್ದೆ ಮೂಲ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು ಅಂತ ನಾವು ಇವತ್ತು ಘನತ ರಾಜ್ಯಪಾಲರಿಗೂ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವಿ ಕೊಡ್ತಾ ಇದ್ದೀವಿ ಬಂಧುಗಳೇ ಇದು ಸಾಂಕ್ರೈತಿಕವಾಗಿ ಯಾಕೆಂದರೆ ಇದು ಪುಣ್ಯಭೂಮಿ ಮೈಸೂರು ವಿಶ್ವವಿದ್ಯಾಲಯ ಪುಣ್ಯಭೂಮಿ ಈ ಪುಣ್ಯಭೂಮಿಯಿಂದನೇ ಹೋರಾಟವನ್ನು ಪ್ರಾರಂಭ ಮಾಡಬೇಕು ಅಂಥೇಳಿ ನಮ್ಮ ರಾಜ್ಯ ಸಂಚಾಲಕ ಶಿವಕುಮಾರ್ ಅವರು ಭಾಳ ಆಸೆ ಪಟ್ಟರು ಅವರ ಅವರಂಗೆ ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಅಂದೇಳಿ ನಿಮ್ಮ ಸಹಕಾರ ಬಹಳ ಮುಖ್ಯ ನಮ್ಮ ಉದ್ದೇಶ ನಾವೇನು ಎಮ್ ಎಲ್ ಎಂ ಪಿ ಅಂತ ಖಂಡಿತ ಆಗೋದಿಲ್ಲ ನಗರಸಭೆ ಆಗೋದಿಲ್ಲ ಆದರೆ ದಯಮಾಡಿ ಈ ಕಾರ್ಯವನ್ನು ಮಾಡಬೇಕು ಅಂತ ನಿಮ್ಮಲ್ಲಿ ಅವರಲ್ಲಿ ನಿಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಪಡಿಸ್ತಾ ಇದ್ವಿ ಬಂಧುಗಳೇ ನನ್ನ ಹೆಸರು ಬೇಕ್ರಮೇಶ್ ರಾಜ್ಯಾಧ್ಯಕ್ಷರು ಕದಂಬ ಸೈನ್ಯ ಧನ್ಯವಾದ ರಾಜ್ಯ ಸರ್ಕಾರ ಏನು ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚಲು ಹೋಟಿದೆ ಅದನ್ನ ವಿರೋಧಿಸಿ ಖಂಡಿಸಿ ಇಂದು ಕದಂಬ ಸೈನ್ಯ ವತಿಯಿಂದ ಪ್ರತಿಭಟನೆ ನಡೀತಾ ಇದೆ ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಇಡೀ ದೇಶದಲ್ಲೇ ಮೊದಲ ವಿಶ್ವವಿದ್ಯಾಲಯದ ಇದು ಏನು ಹಿಂದಿನ ಕಾಲದಲ್ಲಿ ಬಳಿ ಮುಂದುವರೆದವ್ರಿಗೆ ಹಾಗೂ ಮೇಲ್ಜಾತಿಯವರಿಗೆ ಇದ್ದಂಥ ಶಿಕ್ಷಣವನ್ನು ಪ್ರತಿಯೊಬ್ಬ ಹಿಂದುಳಿದವರಿಗೆ ದಲಿತರಿಗೆ ಹೆಣ್ಣುಮಕ್ಕಳಿಗೂ ಕೊಡಬೇಕು ಅಂತ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ ತೆರೆಯೋರು ಈ ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ ಏನಾಗ್ತದೆ ಕಳೆದ ಎರಡು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಕಾಂಗ್ರೆಸ್ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾ ಇಲ್ಲ ಇಲ್ಲಿ ಒಂದು ಕಡೆ ನೋಡಿದ್ರೆ ರಾಜ್ಯ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನು ನೀಡಿ ಜನರಿಗೆ ಬೇಡದೇ ಆದ ಭಾಗ್ಯಗಳನ್ನ ಕೊಟ್ಟು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕೊಂಡು ಹೆಸರುವಾಸಿಯಾಗಿರುವಂಥ ಎಲ್ಲ ವಿಶ್ವವಿದ್ಯಾಲಯಗಳಲ್ಲ ಅದನ್ನು ಏನು ಬಡ ಮಕ್ಕಳು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಆ ವಿಶ್ವವಿದ್ಯಾಲಯಗಳನ್ನು ಮುಚ್ಚಲು ಹುಡೋದು ನಿಜಕ್ಕೂ ಖಂಡನೀಯ ಇದು ಅತ್ಯಂತ ಖಂಡನೀಯ ಇದನ್ನ ಖಂಡಿಸ್ತಾ ಇದ್ದೇವೆ ರಾಜ್ಯದ ಜನತೆಯೆಲ್ಲ ನಮ್ಮ ದೇಶದ ಸಂವಿಧಾನ ನಾಲ್ವಡಿ ಕೃಷ್ಣ ಯಾವಡೆಯವರು ಆಗ ಅಂಬೇಡ್ಕರ್ ಅವರು ಹೇಳಿದ ಹಾಗೆ ಪ್ರತಿಯೊಬ್ಬರಿಗೂ ನಮ್ಮ ದೇಶದಲ್ಲಿ ಆಗ ರಾಜ್ಯದಲ್ಲಿ ಮೂಲಭೂತವಾದ ಶಿಕ್ಷಣವನ್ನು ಕೊಡಬೇಕು ಉಚಿತವಾಗಿ ಹಾಗೂ ಆರೋಗ್ಯವನ್ನು ಕೊಡಬೇಕು ಇವೆರಡನ್ನ ಕೊಡದೆ ಬಿಕ್ಕಿ ಮಿಟ್ಕಿದ್ದೆಲ್ಲ ಬಿಟ್ಟಿ ಭಾಗ್ಯಗಳನ್ನ ಕೊಡ್ತಾ ಇರ್ತಾರೆ ರಾಜ್ಯ ಸರ್ಕಾರ ಅವುಗಳಿಗೆ ಒಂದುಸಂಖ್ಯೆ ದುಡ್ಡಿದೆ ಅವರಿಗೆ ಈ ವಿವಿಗಳನ್ನ ಉಡಿಸ್ಕೊಳಕ್ಕೆ ದುಡ್ಡಿಲ್ವಾ ನೀವು ನೀವು ರಾಜ್ಯದ ಜನತೆ ಜೊತೆ ಮಕ್ಕಳ ಜೊತೆ ಬಡ ಯುವಕರ ಜೊತೆ ಹಾಗೂ ವಿದ್ಯಾರ್ಥಿಗಳ ಜೊತೆ ಚಲ್ಲಾಟವನ್ನು ಆಗ್ತಾ ಇಲ್ಲ ಈ ಕೂಡಲೇ ನೀವು ವಿವಿಗಳನ್ನ ಏನು ಮುಚ್ಚಿದ ಹೋದಿದ್ರೆ ಅದನ್ನ ಕೈ ಬಿಡಬೇಕು ಇಲ್ಲವಾದ ಪಕ್ಷದಲ್ಲಿ ರಾಜ್ಯಾದ್ಯಂತ ಕನ್ನಡಪರ ಸಂಘಟನೆಗಳು ವಿದ್ಯಾರ್ಥಿಗಳು ಬೀದಿಗಳಿದ್ದಾರೆ ಅಂತ ನಿಮ್ಗೆ ಎಚ್ಚರಿಕೆಯನ್ನು